ಶಿರಹಟ್ಟಿ ತಾಲೂಕು ಚಬ್ಬಿ ಗ್ರಾಮದ ಮಂಜುನಾಥ ಪೂಜಾರಿ ಎಂಬ ಯುವಕ ಸ್ಥಳೀಯ ಗ್ರಾಮ ಪಂಚಾಯಿತಿ ಚಬ್ಬಿಯಲ್ಲಿ ಕೆಲಸವನ್ನ ಮಾಡುತ್ತಿದ್ದ. ದಿನಾಂಕ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರದಂದು ಸಾಯಂಕಾಲ ಐದು ಗಂಟೆಗೆ ಚಬ್ಬಿ ಗ್ರಾಮ ಮಾರ್ಗವಾಗಿ ನಾದಿಗಟ್ಟಿ ಗ್ರಾಮದಲ್ಲಿರುವ ಹೊಲಕ್ಕೆ ಹೋಗುವ ಸಂದರ್ಭದಲ್ಲಿ ಅಪರಿಚಿತ ವಾಹನ ಗುದ್ದಿಕೊಂಡು ಹೋಗಿದ್ರಿಂದ ಸ್ಥಳದಲ್ಲಿ ಆ ಅಮಾಯಕ ಯುವಕನ ಪ್ರಾಣ ಪಕ್ಷಿ ಹಾರಿಹೋಯಿತು. ಮಂಜು ಪೂಜಾರಿ ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದ ಯುವಕ ಬಲಿಯಾಗಿದ್ದು ನಿಜಕ್ಕೂ ಆ ಕುಟುಂಬಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಸ್ಥಳದಲ್ಲಿಯೇ ಇದ್ದ ಊರಿನ ಮುಖಂಡರಾದ ನಾಗರಾಜ್ ಪೋತ್ರಾಜ್ ಮಾತನಾಡಿ, ಇಲ್ಲಿ ದಿನನಿತ್ಯ ಲಾರಿ, ಟ್ರ್ಯಾಕ್ಟರ್, ಮರಳಿನ ವಾಹನಗಳು ಹಗಲಿನಲ್ಲಿ ಓಡಾಡುವುದರಿಂದ ಹಿರಿಯರು, ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಕಳು ಓಡಾಡುವುದೇ ಕಷ್ಟವಾಗಿದೆ. ಇದರಿಂದ ಇವತ್ತು ಒಬ್ಬ ಅಮಾಯಕ ಯುವಕ ಬಲಿಯಾಗಿದ್ದಾನೆ. ಇದಕ್ಕೆ ಯಾರು ಹೊಣೆ? ಇಷ್ಟೆಲ್ಲ ಅನಾಹುತ ಆದ್ರೂ ತಾಲೂಕಿನ ಯಾವೊಬ್ಬ ಜನಪ್ರತಿನಿಧಿಗಳು ಬಂದು ಸಾಂತ್ವನ ಹೇಳದಿರುವುದು ದುರ್ದೈವದ ಸಂಗತಿ ಎಂದು ಕಿಡಿಕಾರಿದ್ರು. ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಹಾಗೂ ಆ ಅಮಾಯಕ ಯುವಕನ ಸಾವಿಗೆ ಯಾರು ಕಾರಣ ಅಂತ ಪೊಲೀಸ್ ಇಲಾಖೆಯಿಂದ ಪ್ರಾಮಾಣಿಕವಾಗಿ ತನಿಖೆಯಾಗಿ ಆ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಆಗ್ರಹಿಸಿದ್ರು. ಈ ಸಮಯದಲ್ಲಿ ಶಿರಹಟ್ಟಿ ತಾಲೂಕಿನ ಪಿಎಸ್ಐ ಈರಪ್ಪ ರೀತಿ ಮಾತನಾಡಿ, ಪೊಲೀಸ್ ಇಲಾಖೆ ನಿಮ್ಮೊಂದಿಗೆ ಇದ್ದು ಸೂಕ್ತ ತನಿಖೆ ಕೈಗೊಂಡು ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆ ಕೊಡಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುವ ಜವಾಬ್ದಾರಿ ತೆಗೆದುಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮುತ್ತು ಪೋತ್ರಾಜ್, ಸೋಮಣ್ಣ ದೊಡ್ಮನಿ, ಸಂದೂರುಗಪ್ಪ ಪೋತ್ರಾಜ್, ಮೆಲ್ಗಿರಪ್ಪ ಪೋತ್ರಾಜ್ ಸೇರಿದಂತೆ ಇನ್ನು ಅನೇಕರು ಊರಿನ ಹಿರಿಯರು ಉಪಸ್ಥಿತರಿದ್ದರು. Veeresh Gugri, N K S T V four news, Shirahatti.